ರ ನ ರ ನ ರ ನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಇವತ್ತು ಬಂದು ಬುಧವಾರ ಆಗಿದೆ. ಬುಧವಾರ ಬೆಳಗ್ಗೆನೇ ಮಾಮೂಲಿಯಾಗಿ ಎದ್ದು ಕೆಲಸಗಳು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಬಾಗಿಲಿಗೆ ಒಂದು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ಸಿಂಪಲ್ ಆಗಿರೋ ಕ್ಯೂಟ್ ಆಗಿರೋ ರಂಗೋಲಿ ಕೂಡ ಹಾಕ್ಕೊಂಡಿದ್ದಾಯಿತು. ಈ ರಂಗೋಲಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನೋಡ್ಕೊಂಬನ್ನಿ, ಆಮೇಲೆ ಮಾತನ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆಯೇ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಬೇಗನೆ ತಿಂಡಿ ಮುಗಿಸ್ಕೊಂಬಿಡೋಣ ಅಂತ ತಿಂಡಿನೂ ಕ ಮಾಡೋದಕ್ಕೆ ಬಂದೆ. ಏನು ಮಾಡೋದು ಅಂತ ಯೋಚನೆ ಏನೂ ಇಲ್ಲ, ಯಾಕೆಂದರೆ ಹಿಂದಿನ ದಿನವೇ ಪ್ರಿಪ್ರೇಷನ್ ಏನು ಬೇಕೋ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಸಿಂಪಲಾಗಿ ಆನಿಯನ್ ರೈಸ್ ಅಂದರೆ ಈರುಳ್ಳಿ ರೈಸ್ ಮಾಡೋಣ ಅಂತ. ತುಂಬ ಈಸಿಯಾಗಿ ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾರನ್ನ ಲಂಚ್ ಬಾಕ್ಸ್ಗೆ ಏನಪ್ಪ ಇಮಿಡಿಯೇಟಾಗಿ ಮಾಡಬೇಕು ಅನ್ನೋರು ಈ ರೆಸಿಪಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಅಥವಾ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಅಂದರೆ ಲೈಟ್ ಕಲರ್ ಬರಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಸಾಂಬಾರು ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸಾಂಬಾರು ಪುಡಿ ಇಲ್ಲ ಅಂದರೆ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಳ್ಬೋದು. ಇಲ್ಲ ಸಾಂಬಾರು ಪುಡಿ ಚೆನ್ನಾಗಿದೆ ನಿಮ್ಮ ಮನೇಲಿ ಅಂದರೆ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಸಿಂಪಲಾಗಿ ಮಾಡ್ಕೊಬೋದು, ಬಟ್ ಟೇಸ್ಟ್ ಮಾತ್ರ ಅದಕ್ಕೆ ಡಬಲ್ ಆಗಿರುತ್ತೆ. ಈಗ ಈ ಕಡೆ ರೈಸ್ ಕೂಡ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹಾಗೆಯೇ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಚಿಗೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ. ನನ್ನ ಮಗಳಿಗಂತೂ ಇದು ತುಂಬ ತುಂಬ ಫೇವ್ರೇಟು. ಅವಳಿಗೇನಾನ ಒಂದು ಟೈಮಲ್ಲಿ ಏನು ಮಾಡಿಕೊಡ್ಲಿ ಅಂದರೆ ಆನಿಯನ್ ರೈಸೇ ಕೇಳ್ತಾಳೆ, ಅಷ್ಟು ಇಷ್ಟ ಅವಳಿಗೆ. ಇದ್ರ ಜೊತೆಗೆ ಸೈಡ್ಗೆ ಬೋಂಡ, ಬಜ್ಜಿ ಅಥವಾ ಈ ಥರ ಪಕೋಡ ಯಾವುದನ್ನ ಇದ್ರೂ ಆಯಿತು, ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಒಂದ್ಸಲ ಟ್ರೈ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಅಷ್ಟೇ, ಮಧ್ಯಾಹ್ನ ಲಂಚ್ಗೂ ಅಷ್ಟೇ, ನೈಟ್ ಒನ್ ಟೈಮ್ ಡಿನ್ನರ್ ಮಾಡಬೇಕು ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನಿಂಗ್ ಆದ ನಂತರ ಈಗ ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಈ ಥರ ಎಣ್ಣೆನ ಕಾಯಿಸಿ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ನಾನು ಏನೇನು ಹಾಕ್ಕೊಳ್ತೀನಿ ಅಂದರೆ ಸ್ವಲ್ಪ ಹರಳೆಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆ, ಒಂದು ಸ್ವಲ್ಪ ಮೆಂತ್ಯ ಕಾಳು, ಒಂದು ನಾಲ್ಕರಿಂದ ಐದು ದಾಸವಾಳದ ಎಲೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತೀನಿ. ಅಂದರೆ ಕಲರ್ ಬಿಡಬೇಕು ಅಲ್ಲಿವರೆಗೂ. ಬೇಕು ಅಂದರೆ ನೀವು ಇದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ನಾನೇನು ಈರುಳ್ಳಿ ಹಾಕ್ಕೊಳ್ತಾ ಇಲ್ಲ. ಇದು ಚೆನ್ನಾಗಿ ಕುದಿಬೇಕು, ಅಂದರೆ ಇದರಲ್ಲಿ ನೊರೆ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಇಳಿಸ್ಕೊಂಡ್ರೆ ಆಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ಎಣ್ಣೆ ಚೆನ್ನಾಗಿ ಕುದ್ದಿರುತ್ತಲ್ಲ, ತಕ್ಷಣ ಹಚ್ಕೊಳ್ಳೋಕ್ಕೂ ಆಗಲ್ಲ. ಹಾಗೆಯೇ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟರೆ ಇನ್ನು ಮತ್ತು ಎಲೆಗಳಲ್ಲಿರೋ ಅಂಶ ಎಲ್ಲ ಎಣ್ಣೆಗೆ ಬಿಡುತ್ತೆ. ಇದು ಬರ್ತಾ ಬರ್ತಾ ಯಾವ ಕಲರ್ ಆಗುತ್ತೆ ಅಂದರೆ ಲೈಟ್ ಗ್ರೀನ್ ಕಲರ್ ಆಗುತ್ತೆ. ಈ ಟೈಮಲ್ಲಿ ಎಣ್ಣೆ ಹಚ್ಕೊಳ್ಬೋದು. ನಿಮ್ಮ ಹತ್ರ ಏನ ರೋಸ್ಮೇರಿ ಆಯಿಲ್ ಏನಾನ ಇತ್ತು ಅಂದರೆ ಅದು ಅಷ್ಟೇ ಒಂದು ತ್ರೀ ಟು ಫೋರ್ ಡ್ರಾಪ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅಂದರೆ ಏರ್ ಗ್ರೋತ್ ಆಗುತ್ತೆ. ಅಂದರೆ ಏನಂದರೆ ಕೆಲವೊಂದು ಕಡೆ ಕೂದಲು ಉದುರು ಉದುರಿ ಬೆಳೆಯಲ್ವಲ್ಲ, ಆ ಜಾಗದಲ್ಲಿ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡಿದ್ರೆ ಕೂದಲು ಬೆಳೆಯೋ ಚಾನ್ಸಸ್ ನೈಂಟಿ ಪರ್ಸೆಂಟ್ ಇರುತ್ತೆ. ಟ್ರೈ ಮಾಡಿ ಒಂದ್ಸಲಿ. ಯಾವಾಗಲೂ ಅಷ್ಟೇ ವಾರಕ್ಕೆ ಎರಡರಿಂದ ಮೂರು ಸಲ ಆಯಿಲ್ನ ಅಪ್ಲೈ ಮಾಡಿ. ಕೆಲವೊಂದು ಸಲ ನೈಟೇ ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆನ ವಾಶ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೈಟ್ ಹಚ್ಕೊಳ್ಳೋಕ್ಕೆ ಟೈಮ್ ಇಲ್ಲ, ಕೆಲವ್ರಿಗೆ ಇಷ್ಟ ಆಗಲ್ಲ ನೈಟೆಲ್ಲ ಹಚ್ಕೊಳ್ಳೋಕ್ಕೆ ಅಂದರೆ ಬೆಳಗ್ಗೆನೇ ಎದ್ಬಿಟ್ಟು ಇವತ್ತೇನ ತಲೆಗೆ ಸ್ನಾನ ಮಾಡ್ತೀನಿ ಅಂತ ನೀವಿದ್ದರೆ ಬೆಳಗ್ಗೆನೇ ಎದ್ಬಿಟ್ಟು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ತ್ರೀ ಟು ಫೋರ್ ಅವರ್ಸ್ ಇಲ್ಲಾಂದರೆ ಟೂ ಅವರ್ಸನ್ನು ಮಿನಿಮಮ್ ಹಾಗೆ ಬಿಟ್ಬಿಟ್ಟು ಚೆನ್ನಾಗಿ ತಲೆಗೆ ಸ್ನಾನ ಮಾಡಿ, ತುಂಬ ಒಳ್ಳೆಯದು. ಇದಾದ ನಂತರ ನೆಕ್ಸ್ಟ್ ಡೇಗೆ ಅಂದರೆ ನೆಕ್ಸ್ಟ್ ಡೇ ಅಂದರೆ ತಲೆಗೆ ಸ್ನಾನ ಮಾಡಾಗಿದ್ದು ನೆಕ್ಸ್ಟ್ ಡೇ ಹಾಗೆ ಬಿಟ್ಬಿಡಿ, ಮತ್ತು ಎಣ್ಣೆಯನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಅದರ ನೆಕ್ಸ್ಟ್ ಡೇ ಅಂದರೆ ನೀವು ತಲೆಗೆ ಸ್ನಾನ ಮಾಡ್ತೀನಿ ಅನ್ನೋ ಟೈಮಲ್ಲಿ ಸ್ವಲ್ಪ ಮೊಸರನ್ನ, ಬರೀ ಮೊಸರನ್ನ ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಏರ್ ಗ್ರೋತ್ ಆಗುತ್ತೆ. ಮತ್ತು ಏರು ಅಷ್ಟೇ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ ಕೂದಲು, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಕೂದಲು ಚೆನ್ನಾಗಿದೆ, ನಿಮ್ಮ ಮಗಳು ಕೂದಲು ಚೆನ್ನಾಗಿದೆ, ಏನು ಅಪ್ಲೈ ಮಾಡ್ತೀರಾ ಅಂತ. ಬಟ್ ನಂದು ಕೂದಲು ಈ ನಡುವೆ ಉದುರೋಕೆ ಆಗ್ತಾಯಿದೆ. ಯಾಕಪ್ಪ ಅಂದರೆ ನನ್ನ ಕೇರ್ಲೆಸ್ಸಿಂದ. ಏನು ಅಂದರೆ ಚ ಸರಿಯಾಗಿ ನಿದ್ದೆ ಮಾಡ್ತಾಯಿಲ್ಲ, ಕ್ಲೀನಾಗಿ ತರಕಾರಿಗಳು ತಿನ್ನಲ್ಲ, ಮತ್ತು ಇನ್ನೊಂದು ಏನಂದರೆ ನಾನು ಕ್ಲೀನಾಗಿ ಎಣ್ಣೆ ಅಪ್ಲೈ ಮಾಡ್ತಾಯಿಲ್ಲ. ಫಸ್ಟು ವಾರಕ್ಕೆ ಒಂದು ಮೂರು ಸಲ ಎಣ್ಣೆ ಹಾಕ್ಕೊಳ್ತಾ ಇದ್ದೆ, ಮತ್ತು ಸ್ನಾನವೂ ಕೂಡ ಅಷ್ಟೇ ವಾರಕ್ಕೆ ಒಂದು ಮೂ ತುಂಬ ಸಲಿನೇ ತಲೆಗೆ ಸ್ನಾನ ಮಾಡ್ತಾಯಿದ್ದೆ ಬಿಡಿ ಅದು. ಬಟ್ ಎಣ್ಣೆ ಮಾತ್ರ ಯಾವಾಗಲೂ ಅಷ್ಟೇ ವಾರಕ್ಕೆ ಮೂರು ಸಲ ಅಪ್ಲೈ ಮಾಡ್ತಾಯಿದ್ದೆ. ಹಾಗೆ ಮೊಸರು ಹಾಕ್ಕೊಳ್ತಾ ಇದ್ದೆ, ಆನಂತರ ಏರ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೆ. ಇದೆಲ್ಲ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ದಪ್ಪ ಇತ್ತು. ಈ ನಡುವೆ ತೆಳ್ಳಗಾಗೋಗಿದೆ ಅಷ್ಟೇ. ಇನ್ನು ಮುಂದೆ ಅನ್ನ ನನ್ನ ಕೂದಲು ಆರೈಕೆನ ಕ್ಲೀನಾಗಿ ಮಾಡೋಣ ಅಂದ್ಕೊಂಡು ಇವತ್ತಿಂದ ಕ್ಲೀನಾಗಿ ಕಂಪಲ್ಸರಿಯಾಗಿ ನನ್ನ ಕೂದಲು ಕಡೆ ಗಮನ ಕೊಡೋಣ ಅಂತ ಎಣ್ಣೆ ಎಲ್ಲ ಕಾಯಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅಪ್ಲೈ ಮಾಡಿದೆ. ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಟ್ಟು ತಲೆಗೆ ಸ್ನಾನ ಮಾಡಿ ರೆಡಿ ಕೂಡ ಆದೆ. ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಫಂಕ್ಷನ್ ಇತ್ತು, ಅಂದರೆ ರಾಜಾಜಿನಗರದಲ್ಲಿ ಊರಬ್ಬ ಅಂತ ಮಾಡ್ತಾರೆ. ಅವ್ರ ಮನೆಯಲ್ಲಿ ಇವತ್ತು ನಾನ್ ವೆಜ್ ಊಟ ಬಾ ಅಂತ ಹೇಳಿದರು. ತುಂಬ ದಿನಗಳಿಂದ ಕರೀತಾಯಿದ್ರು, ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ನಾನು ಮತ್ತು ನನ್ನ ಹಸ್ಬೆಂಡು, ಇನ್ನು ಮಗಳಿಗೆ ಸ್ಕೂಲ್ ಇದೆ, ಮಗ ಬಂದು ಅಮ್ಮನ ಮನೇಲಿರೋ ಕಾರಣಕ್ಕೆ ಇನ್ನು ನಾವಿಬ್ಬರೇ ಹೊರಡ್ತಾ ಇದ್ದೀವಿ. ಇನ್ನು ಸ್ಯಾರಿ ಏನೂ ಹಾಕ್ಕೊಳ್ಳೋಕೆ ಹೋಗಲಿಲ್ಲ, ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಹೋದೆ. ಕೂದಲು ಎಲ್ಲ ತೋರಿಸ್ಬೇಕು ನಿಮಗೆ, ಸ್ನಾನ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಟೈಮ್ ಆಗೋಗ್ತಾ ಇತ್ತು. ಅವರು ಕರೆದಿದ್ದು ಹನ್ನೊಂದು ಗಂಟೆಗೆ, ನನಗೆ ಆಗಲೇ ಹನ್ನೆರಡೂವರೆ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ನನ್ನ ಏರ್ ಚೆನ್ನಾಗಿ ವಾಶ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಆನಂತರ ಈಗ ರೆಡಿಯಾಗಿ ನಾನು ಕೂಡ ರೆಡಿಯಾಗಿ ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿ ಈಗ ಹೊರಟಿದ್ದಾಯಿತು. ತುಂಬ ಹತ್ರನೇ ರಾಜಾಜಿನಗರ, ಏನು ತುಂಬ ದೂರ ಇಲ್ಲ. ಇನ್ನು ಟೂ ವೀಲರಲ್ಲಿ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಟೂ ವೀಲರಲ್ಲಾದರೆ ಬೇಗನೆ ಹೋಗ್ಬೋದು, ಇನ್ನು ಕಾರ್ಗಳಲ್ಲಾದರೆ ಟ್ರಾಫಿಕ್ ಮಧ್ಯೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನು ಇಬ್ಬರೇ ಅಲ್ವಾ ಆರಾಮಾಗಿ ಹೊರಟೋದ್ವಿ. ತುಂಬ ಚೆನ್ನಾಗಿ ದೇವ್ರನ್ನ ರೆಡಿ ಮಾಡಿದ್ರು. ನಾನು ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡಿದ್ದು. ಆಮೇಲೆ ನನ್ನ ಫ್ರೆಂಡ್ ಮನೆಗೆ ಹೋದೆ.
ಪರವಾಗಿಲ್ಲ, ಚೆನ್ನಾಗಿದೆ ಮನೆ. ಇಲ್ಲಿರೋದ ನೀನು? ಚೆನ್ನಾಗಿದೆ ಮನೆ.
ಚಿಕ್ಕದೇ ನಮ್ದು, ನಿಮ್ಮಷ್ಟು ದೊಡ್ಡದಿಲ್ಲ.
ಆದರೂ ಸೂಪರ್ ಆಗಿದೆ, ಚೆನ್ನಾಗಿದೆ. ಫುಲ್ ಇದ್ರಲ್ಲಿರೋದು ನೀವೇನಾ, ಬಾಡಿಗೆಗೆ ಕೊಟ್ಟಿದ್ದೀರಾ?
ಬಾಡಿಗೆಪ್ಪ. ಫಸ್ಟ್ ಫ್ಲೋರಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅವನಿಗೆ.
ಕೆಳಗಡೆ ಊಟ ಕೊಡ್ತಾಯಿದ್ರು, ಮೇಲೆ ಬಂದಿದ್ದಾಯಿತು ನನ್ನ ಫ್ರೆಂಡ್ ಮನೆಗೆ. ತುಂಬ ತುಂಬ ಚೆನ್ನಾಗಿತ್ತು ಅವಳ ಮನೆ ನೋಡಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವ್ರು ಬಂದು ನನ್ನ ಹಳೆ ವಿಡಿಯೋಸಲ್ಲಿ ನೋಡಿದ್ದೀರಾ, ಸ್ಕೂಲ್ ಫ್ರೆಂಡ್ಸು, ನಾವೆಲ್ಲ ಜೊತೆಗೆ ಓದಿದ್ದು. ಒಂದು ಟೆಂತ್ವರೆಗೂ ನಾವು ಜೊತೆಗೆ ಓದಿದ್ದು. ಆಮೇಲೆ ಈಗ ರೀಸೆಂಟಾಗಿ ಸಿಕ್ಕಿದಲ್ವ, ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು ಕೂಡ. ಆ ನಂತರ ಊಟ ಬಂದು ಮುದ್ದೆ, ಬಿರಿಯಾನಿ, ಅದು ಬೋಟಿ ಗೊಜ್ಜು, ಮಟನ್ ಎಲ್ಲ ಕೂಡ ಮಾಡಿದರು. ಬಟ್ ನಾನೇನೂ ತಿನ್ನಲಿಲ್ಲ ಮಟನ್ ಎಲ್ಲ, ನಮ್ಮ ಯಜಮಾನ್ರ ಎಲೆಯಲ್ಲಿ ತೋರಿಸಿದ್ದಾಯಿತು. ಆ ನಂತರ ಅಲ್ಲೆಲ್ಲ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಇದ್ದು ನಂತರ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಸಂಜೆ ಆಗ್ತಾ ಇದ್ದಂಗೆ ಒಂದು ಮೂರುವರೆ ನಾಲ್ಕು ಗಂಟೆ ಏನೋ ಟೈಮ್ ಆಗ್ತಾಯಿತ್ತು. ಆನಂತರ ನಾನು ಕೂಡ ಇನ್ನೊಂದ್ಸಲಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿದ್ದಾಯಿತು. ತಲೆ ಎಲ್ಲ ಬಿಚ್ಚಿಬಿಟ್ಟಿದೆ, ಬೇಗನೆ ತಲೆ ಜಡೆ ಹಾಕ್ಕೊಂಡು ಹೋಗಿರೋದಕ್ಕೆ ತೇವ ಹಂಗೆ ಇತ್ತು, ಇನ್ನು ತಲೆನೋವು ಬರುತ್ತೆ ಅಂದ್ಬಿಟ್ಟು ಇನ್ನೊಂದ್ಸಲಿ ಕ್ಲೀನಾಗಿ ಒಣಗಿಸ್ಕೊತಾ ಇದ್ದೀನಿ. ಇದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇನ್ನು ನನ್ನ ಮಗಳು ಕೂಡ ಬರೋ ಟೈಮ್ ಆಗಿತ್ತು. ನನ್ನ ಹಸ್ಬೆಂಡ್ ಕರ್ಕೊಂಬರೋಕೆ ಹೋಗಿದ್ರಲ್ಲ, ಸರಿ ಹಾಗೆ ಬರ್ತಾ ಅವಳಿಗೆ ಏನಾನ ತಿನ್ನೋಕೆ ತರೋಣ ಅಂದರೆ ಅವಳಿಗೆ ಹೊರ್ಗಡೆ ಫುಡ್ ಅಷ್ಟು ಇಷ್ಟ ಆಗಲ್ಲ. ಬಟ್ ಈ ಸಲ ಅಂದ್ಬಿಟ್ಟು ಚಿಕ್ಕದಾಗಿ ಏನಾನ ತರೋಣ ಅಂತಲೇ ಹೋದೆ. ಇನ್ನು ಬೇಕ್ರಿದೆಲ್ಲ ತಿನ್ನಲ್ಲ ಅಂದ್ಬಿಟ್ಟು ಅವಳಿಗೆ ಚಿಕನ್ ರೋಲ್ ಅಂದರೆ ಸ್ವಲ್ಪ ಇಷ್ಟಪಡ್ತಾಳೆ, ಅದಕ್ಕೋಸ್ಕರ ಅವಳಿಗೆ ಚಿಕನ್ ರೋಲ್ ತಂದಿಟ್ಟಿದ್ದೆ. ಈ ಕಡೆ ಟೀ ಮಾಡಿಬಿಟ್ಟು ಸ್ವಲ್ಪ ತಲೆ ಎಲ್ಲ ಒಣಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದರೆ ಅವಾಗವಾಗ ನೋಡ್ತಾನೆ ಇರ್ತೀನಿ, ಆ ಟೀ ಅವಾಗ ಉಕ್ಕಲ್ಲ, ನಾನು ಈ ಕಡೆ ಏನಾನ ಬಂದಿದ ತಕ್ಷಣ ಉಕ್ಬಿಡುತ್ತೆ. ಅದೇನು ಅಂತ ಗೊತ್ತಿಲ್ಲ, ಯಾವಾಗಲೂ ಇದೇ ಥರ ಕೆಲವೊಂದು ಸಲ ಆಗೋಗುತ್ತೆ. ನಿಮಗೂ ಹಂಗೆ ಅಂತಂದರೆ ಕಮೆಂಟ್ ಮಾಡಿ. ಈಗ ಟೀ ಎಲ್ಲ ಕೊಟ್ಟಿದ್ದಾಯಿತು. ಇನ್ನು ನನ್ನ ಮಗಳು ಬಂದಳು, ಅಷ್ಟೊತ್ತಿಗೆ ಅವಳು ರೆಡಿ ಆಗೋಕ್ಕೆ ಹೋದ್ದು. ಇವತ್ತಿನ ದಿನ ಅಂತೂ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡನ್ನ ನೋಡಿದ್ದೆ, ಒಂದು ಫುಲ್ ಖುಷಿ ಆಯಿತು. ಇನ್ನೂ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬರಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಬರಲಿಕ್ಕಾಗಿಲ್ಲ. ಹಾಗೆಯೇ ನೆಕ್ಸ್ಟ್ ಟೈಮ್ ಅಂದ್ಕೊಂಡಿದ್ದೀವಿ ಮತ್ತೆ ಇನ್ನೊಂದ್ಸಲ ಎಲ್ಲರೂ ಮೀಟಾಗಿ ಇನ್ನೂ ಹೊಸೊಬ್ರು ಹೊಸೊಬ್ಬರು ಸಿಕ್ಕಿದ್ದಾರೆ. ಅಂದರೆ ಹೊಸೊಬ್ರಾದರೆ ನಮ್ಗೆ ಹಳೊಬ್ರೆ, ಆದರೆ ಮತ್ತೆ ಹೊಸ್ದಾಗಿ ಎಲ್ಲರೂ ಸಿಕ್ಕಿರೋ ಕಾರಣಕ್ಕೆ ಮತ್ತೆ ಇನ್ನೊಂದ್ಸಲ ಎಲ್ಲ ನಾವು ಮೀಟ್ ಆಗೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಪ್ಲ್ಯಾನಿಂಗ್ ಎಲ್ಲೂ ಇಲ್ಲ, ಯಾಕಂದರೆ ಕೆಲ್ ಎಲ್ಲರೂ ಮದುವೆ ಆದಮೇಲೆ ತಮ್ಮ ತಮ್ಮ ಮನೆಗಳಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗ ನಾ ಮೀಟ್ ಆದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀವಿ. ಎಷ್ಟು ಖುಷಿಯಾಗುತ್ತಲ್ವಾ ಫ್ರೆಂಡ್ಸ್ಗಳು ಸಿಕ್ಕಿದ್ರೆ. ನನಗೆ ಹೆಂಗೆ ಅನ್ಸುತ್ತೆ ಗೊತ್ತಾ, ಈ ಥರ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರೆ ಈಗ ಅಪ್ಪ ಅಮ್ಮನ್ನ ನೋಡಿ ತುಂಬ ವರ್ಷಗಳಾದಮೇಲೆ ತವ್ರ ಮನೆಗೆ ಹೋದರೆ ಹೆಂಗಾಗುತ್ತೆ ಆ ಥರ ಫೀಲ್ ಆಗುತ್ತೆ ನನಗೆ ಅವನ್ನೆಲ್ಲ ನೋಡಿದ್ರೆ. ಸರಿ, ಇನ್ನು ಚಿಕನ್ ರೋಲ್ ಎಲ್ಲ ನನ್ನ ಮಗಳು ತಿಂದು ಆಗಿದ ನಂತರ ಅಮ್ಮನ ಮನೆ ಹತ್ರ ಇದ್ದಾರಲ್ಲ, ತೋರಿಸಿದ್ದೀನಲ್ಲ ಇವಳನ್ನ ಯಾವಾಗ್ಲೂ ಅಮ್ಮನ ಜೊತೆ ಇರ್ತಾರಲ್ಲ, ಅವ್ರದ್ದು ಮದುವೆನೂ ಫಿಕ್ಸ್ ಆಗಿದೆ ಈ ಮಂತ್ ಎಂಡಿಂಗಲ್ಲಿ. ಅದಕ್ಕೋಸ್ಕರ ಪತ್ರಿಕೆ ಕೊಡೋಕ್ಕೆ ಬಂದಿದ್ದರು. ಹಾಗೆಯೇ ಇವತ್ತು ಅವಳ ಬರ್ತಡೇ ಕೂಡ ಇತ್ತು, ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಕೇಕ್ ತಗೊಂಡು ಬಂದುಬಿಟ್ಟು ಕಟ್ ಮಾಡಿಸಿದ್ದಾಯಿತು. ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇರಲಿ ಇವತ್ತು.
ಮಮ್ಮಿ ಹೋಗು ಮಮ್ಮಿ. ನಮ್ಮ ಮಮ್ಮಿ ಮನೇಲೆ ಕಟ್ ಮಾಡಾಯ್ತು ಮಮ್ಮಿ. ಮತ್ತೊಂದು ಪೀಸ್ ಕೊಟ್ಟಿಲ್ಲ.
ಅವಳು ಯಾಕೋ ಈ ನಡ ಸರಿಯಾಗಿ ಹೊಡೆಯಲ್ಲ.
Happy birthday
ಹಗ್ಗಂತ ಹೊಡಿತಾರೆ. Happy birthday to you, happy birthday to you, happy birthday to May God bless you. May God bless you. May God bless you. Happy birthday to you. ಹಾಡಾಕೋ, mic ಬೇರೆ ಇಲ್ಲ.
ಬೇಡ, ನೀನು ಹೇಳ್ಬಿಡು.
ನೀವೇ ಅಂತ ಹೇಳ್ಬಿಡ್ರಿ ಇವತ್ತು ಮತ್ತೆ.
ಮ್ಯೂಸಿಕ್ ಹಾಕೋ ಬರಕ್ಕೆ.
ಏ, ಬೇಡ ಬೇಡ.
ಮ್ಯೂಸಿಕ್ ಎಲ್ಲ ಬೇಡ ಮತ್ತೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ.
ಹೋಗ್ರ, ಅಲ್ಲಿ ಪಾರ್ಟಿ ಕೇಳ್ತಾ ಇದ್ರಲ್ಲ, ಇಲ್ಲೇ ಆಗುತ್ತೆ.
ಕಾಪಿರೈಟ್ ಬರಲಿ ನನ್ನ ವಿಡಿಯೋಗೆ ಅಂತ.
ಅವ್ರಿಗೆ ಮನೆ ಕೇಕ್
ನಾನು ಮಾಡೋದು ಇಷ್ಟ ಅವ್ರಿಗೆ.
ಇವರಿಬ್ರು.
ಜಾಗನೇ ಬಿಡ್ತಾ ಇಲ್ಲ.
ಓಕೆ, ಇದೆಲ್ಲ ಆದಮೇಲೆ ಜೋರಾಗಿ ಮಳೆ ಬರ್ತಾಯಿತ್ತು. ಎಷ್ಟೋ ದಿನ ಆಗೋಗ್ಬಿಟ್ಟಿತ್ತು ಇಷ್ಟು ಮಳೆ ನೋಡಿಬಿಟ್ಟು. ತುಂಬ ಖುಷಿ ಆಯಿತು ಇವತ್ತಿನ ದಿನ ಅಂತೂ, ತುಂಬ ಚೆನ್ನಾಗಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾ ಇದ್ದೀರಾ, thank you so much. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಯಾವಾಗಲೂ ಖುಷಿ ಖುಷಿಯಾಗಿರಿ. ಮತ್ತೆ ಇನ್ನೊಂದ್ಸಲಿ ಸಿಗ್ತೀನಿ. Thank you friends.